ಶನಿವಾರ ಇಲ್ಲಿ ಜನಗಳು ಜಾಸ್ತಿ ತುಂಬಿರ್ತಾರೆ. ಅದು ಅಲ್ಲದೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ.
ಹಾಗಿದ್ರೆ ನಾವು ಒಳ್ಳೆ ಟೈಮ್ಗೆ ಬಂದಿದ್ದೀವಿ ಅಂತ ಆಯಿತು.
ಹಾಂ, ಒಂದು ರೀತಿ ಒಳ್ಳೆ ಟೈಮೇ.
ಎಷ್ಟು ಮೆಟ್ಲು ಇರ್ಬೋದು ಇದು?
ಇದೆ, ಒಂದೂವರೆ ಸಾವಿರ ಮೆಟ್ಲಿದೆ. ಆರಾಮ ಮಾತಾಡ್ಕೊಂಡು ಹೋದರೆ ಹೋಗೋದೇ ಗೊತ್ತಾಗಲ್ಲ. ಬಿಸಿಲು ಜಾಸ್ತಿ ಆಗೋದಕ್ಕಿಂತ ಮುಂಚೆಗೆ ನಾವು ಮೇಲೆ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಬಂಡೆ ಎಲ್ಲ ತುಂಬ ಸುಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹೌದು.
ರಾಕೇಶ್ ಅವರೇ, ಯಾವತ್ತಾದ್ರೂ ಬೆಟ್ಟ ಹತ್ತಿದ್ದೀರಾ?
ಇಲ್ಲ ಲಕ್ಷ್ಮಿ, ಅಂಥ ಸನ್ನಿವೇಶ ಇದುವರೆಗೂ ಬಂದಿಲ್ಲ ನನಗೆ.
ಅಯ್ಯೋ ಹೌದಾ? ಹಾಗಿದ್ರೆ ಇದು ನಿಮಗೆ ಕಷ್ಟ ಆಗುತ್ತೇನೋ?
ಇಲ್ಲ ಇಲ್ಲ, ಪರವಾಗಿಲ್ಲ. ಕಷ್ಟ ಅನ್ಕೊಂಡ್ರೆ ಎಲ್ಲ ಕಷ್ಟನೇ. ಇದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅನ್ಕೋತೀನಿ.
<laughs> ಏನೇ ಹೇಳಿದ್ರು ಎಷ್ಟು ಈಸಿಯಾಗಿ ತಗೋತೀರಾ. ಹಾಂ ರಾಕೇಶ್ ಅವರೇ, ಏನೋ ಒಂದು ಕೇಳ್ತೀನಿ, ನಿಮ್ಮ ಮನೆ ಕಡೆ ಹೇಗೆ? ತುಂಬ ಅನುಕೂಲವಾಗಿದ್ದೀರಾ ನೀವು?
ಅಯ್ಯೋ ಇಲ್ಲ ಲಕ್ಷ್ಮಿ, ಏನಕ್ಕೆ ಹಂಗೆ ಅನ್ಕೋತೀಯ? ನಾವು ನಿಂತರನೇ. ಈ ಕಡೆ ತುಂಬ ಬಡವರು ಅಂತನೂ ಇಲ್ಲ, ಮಿಡಲ್ ಕ್ಲಾಸ್ ಅಂತ ಹೇಳ್ಬೋದು. ಅದಕ್ಕೆ ಅಲ್ವಾ ಕೆಲಸ ಮಾಡ್ತಿರೋದು.
ಓ ಹೌದಾ? ಹಾಗಿದ್ರೆ ನನ್ನ ಕಷ್ಟ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ತುಂಬ ದುಡ್ಡಿರೋರಾಗಿದ್ರೆ ಎಲ್ಲ ಅರ್ಥ ಮಾಡ್ಕೋತಿದ್ರಲ್ವಾ?
ಇಲ್ಲ ಲಕ್ಷ್ಮಿ, ನೀನು ಅನ್ಕೊಂಡಿರೋ ಥರ ಇಲ್ಲ, ಎಲ್ಲರೂ ಹಾಗೆ ಇರೋದಿಲ್ಲ.
ಹ್ಞೂ ಹೌದು, ಅದು ಒಂಥರ ನಿಜನೇ. ನಮ್ಮ ರವಿ ಸರು ಅದೇ ನನಗೆ ಸಹಾಯ ಮಾಡಿದಾರಲ್ಲ, ಅವರು ತುಂಬ ರಿಚ್ ಇರಬೇಕು. ಆದ್ರೂ ನೋಡಿ ಒಂದು ಸ್ವಲ್ಪನೂ ದುರಂಕಾರ ಇಲ್ಲ. ಎಷ್ಟು ಧಾರಾಳ ಮನಸ್ಸು, ಹೇಗೆ ಸಹಾಯ ಮಾಡಿದ್ರು ನನಗೆ. ಹೌದೌದು, ನಾನು ಆ ರೀತಿಯೆಲ್ಲ ಯೋಚನೆ ಮಾಡಬಾರ್ದು. ನಿಮ್ಮ ಮನೇಲಿ ಯಾರ್ಯಾರಿದ್ದೀರಾ?
ಹ್ಞೂ ಸದ್ಯಕ್ಕೆ ನಮ್ಮ ಮನೇಲಿ ನಾನು, ನಮ್ಮಮ್ಮ, ನಮ್ಮಪ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಅವರು ಯಾವಾಗಾದರೂ ಆರು ತಿಂಗಳಿಗೊಂದ್ಸರಿ ಇಲ್ಲ ವರ್ಷಕ್ಕೊಂದ್ಸರಿ ಬರ್ತಾರೆ.
ಅಯ್ಯೋ ಪಾಪ, ಇಷ್ಟು ವಯಸ್ಸಾದ ಮೇಲೂ ಫ್ಯಾಮಿಲಿಗೋಸ್ಕರ ದುಡಿಬೇಕಂದ್ರೆ ಎಷ್ಟು ಕಷ್ಟ ಅಲ್ವಾ? ಹಾಗಿದ್ರೆ ನಿಮಗೂ ತುಂಬಾ ಕಷ್ಟ ಇರಬೇಕು. ನಿಮ್ಮ ತಂದೆ ಈ ವಯಸ್ಸಲ್ಲೂ ದುಡಿತಾ ಇದ್ದಾರೆ, ಅದು ಹೊರಗಡೆ ದೂರ ಹೋಗಿ ಅಂದರೆ ಆರು ತಿಂಗಳಿಗೊಂದ್ಸರಿ ಬರ್ತಾರೆ ಅಂದರೆ ಕಷ್ಟ.
ಹ್ಞೂ ಏನು ಮಾಡೋದು ಲಕ್ಷ್ಮಿ, ದುಡಿಲೇಬೇಕಲ್ವಾ?
ನಿಮಗೆ ಅಕ್ಕ ತಂಗಿ ಯಾರು ಇದ್ದಾರಾ?
ಹ್ಞೂ ಒಬ್ಬ ತಮ್ಮ ಇದ್ದಾನೆ. ಅಂದರೆ ಅವನು ನನ್ನ ಸ್ವಂತ ತಮ್ಮ ಅಲ್ಲ. ನಮ್ಮ ಅಪ್ಪ ಅಮ್ಮ ಅವನನ್ನು ದತ್ತಕ್ಕೆ ತಗೊಂಡಿದ್ರು. ನಮ್ಮ ಅಪ್ಪನ ಫ್ರೆಂಡು ಮತ್ತು ಅವ್ರ ಹೆಂಡತಿ ಇಬ್ಬರು ಆಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ರಿಂದ ಅವನು ಅನಾಥವಾಗಿ ಉಳ್ಕೊಂಡ್ಬಿಟ್ಟ. ಅವನನ್ನು ಸಾಕೋದಕ್ಕೆ ಅವ್ರ ಕಡೆಯವ್ರು ಯಾರೂ ಬರಲಿಲ್ಲ. ಹಾಗಾಗಿ ನಮ್ಮ ಅಪ್ಪನ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ನಮ್ಮ ಅಪ್ಪನೇ ಅವನನ್ನ ದತ್ತಕ್ಕೆ ತಗೊಂಡು ಸಾಕಿದ್ರು. ಸದ್ಯಕ್ಕೆ ಅವನು ನಮ್ಮನೇಲಿ ಇಲ್ಲ, ಅವನು ಓದ್ತಾ ಇದ್ದಾನೆ ಹೊರಗಡೆ ಬೇರೆ ಊರಲ್ಲಿ.
ಹೌದಾ? ನಿಮ್ಮ ಅಪ್ಪ ಅಮ್ಮ ಎಷ್ಟು ಒಳ್ಳೆಯವರು. ಇರೋ ಕಷ್ಟದಲ್ಲಿ ಯಾರಾದರೂ ಹೊರೆ ಆದರೆ ಯಾಕಪ್ಪ ನನ್ನ ತಲೆ ಮೇಲೆ ಬಂತು ಅನ್ನೋ ಥರ ಯೋಚನೆ ಮಾಡೋ ಕಾಲದಲ್ಲಿ ಫ್ರೆಂಡ್ ಮಗುನ ದತ್ತು ತಗೊಂಡು ಸಾಕಿದ್ದಾರೆ ಅಂದರೆ ಗ್ರೇಟೇ ಅಲ್ವಾ?
ಏನೋ ಲಕ್ಷ್ಮಿ, ಅವ್ರಿಗೆ ಅವ್ರ ಫ್ರೆಂಡ್ಶಿಪ್ ಮೇಲೆ ಇದ್ದಿದ್ದ ಪ್ರೀತಿ. ಒಟ್ಟಿನಲ್ಲಿ ನಮ್ಮ ತಂದೆ ತಾಯಿ ತುಂಬಾ ಒಳ್ಳೆಯವರು. ನಿಮ್ಮ ತಾಯಿ ಕೂಡ ತುಂಬಾ ಒಳ್ಳೆಯವರಲ್ವಾ? ನನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನನ್ನು ನನ್ನ ಜೊತೆ ಕಳಿಸಿದಾರಲ್ಲ.
ಹೌದು ರಾಕೇಶ್ ಅವರೇ, ನಮ್ಮ ತಾಯಿ ಕೂಡ ತುಂಬಾ ಒಳ್ಳೆಯವರು. ಒಂದು ರೀತಿ ಹೇಳಬೇಕಂದ್ರೆ ನಮಗೆ ದೇವತೆ ಇದ್ದಾಗೆ. ನನಗೆ ಬುದ್ಧಿ ಬಂದಾಗ್ಲಿಂದನೂ ತುಂಬಾ ಕಷ್ಟಪಟ್ಟಿದ್ದಾರೆ ನಾನು ನೋಡಿರೋ ಪ್ರಕಾರ. ಆದರೆ ನಮ್ಮ ತಂದೆ ಬುದ್ಧಿನೇ ಸರಿ ಇಲ್ಲ, ಜವಾಬ್ದಾರಿನೇ ತಗೊಳ್ಳೋ ಅಂಥವ್ರಲ್ಲ ಅವರು. ಅವ್ರ ಜವಾಬ್ದಾರಿ ತಗೊಂಡಿದ್ದಿದ್ರೆ ನಮ್ಮ ಜೀವನ ಯಾಕೆ ಹೀಗಾಗ್ತಿತ್ತು?
ಹೌದಾ? ಆದರೆ ನಿಮ್ಮ ತಂದೆ ಹತ್ರ ಮಾತಾಡಿದ್ದೀನಿ, ಆ ರೀತಿ ನನಗೆ ಅನ್ನಿಸ್ಲಿಲ್ಲಪ್ಪ.
ಇಲ್ಲ ರಾಕೇಶ್ ಅವರೇ, ನೋಡಿದ ತಕ್ಷಣ ವ್ಯಕ್ತಿನ ಇಂಥವ್ರಂತಾನೆ ಹೇಳೋಕ್ಕಾಗಲ್ಲ. ಅವರು ಬರೀ ನಾಟಕ ಮಾಡ್ತಾರೆ. ಹೊರಗಡೆ ಜನಗಳ ಹತ್ರ ತುಂಬ ಒಳ್ಳೆಯವ್ರ ಥರ ನಾಟಕ ಮಾಡ್ತಾರೆ. ಅವ್ರ ಬಂಡವಾಳ ಏನು ಅಂತ ನಮಗೆ ಮಾತ್ರನೇ ಗೊತ್ತು. ಬರೀ ನಮ್ಮ ಅಮ್ಮಂಗೆ ಚಿತ್ರಹಿಂಸೆ ಕೊಡೋದು, ಹೊಡೆಯೋದು, ಬೈಯೋದು, ಬರೀ ಇದೇ ಆಗೋಯ್ತು. ಇಷ್ಟು ವರ್ಷ ನಾವು ಕೂಡ ತುಂಬಾ ಹೆದರ್ಕೋತಾ ಇದ್ವಿ. ಆದರೆ ಇವಾಗ ಇವಾಗ ನಾನು ಭಯ ಬಿಟ್ಬಿಟ್ಟಿದ್ದೀನಿ, ಏನಾಗುತ್ತೋ ಆಗಲಿ ಅಂತ. ಅದಕ್ಕೆಲ್ಲ ಕಾರಣ ನಮ್ಮ ರವಿ ಸರ್. ಅವರು ನಾನು ಓದೋದಕ್ಕೆ ಅಂತ ಕೊಟ್ಟಿರೋ ದುಡ್ಡು, ಹಾಗೆ ನಾನು ಇಂಡಿಪೆಂಡೆಂಟ್ ಆಗೋದಕ್ಕೆ ನನಗೆ ಕೊಟ್ಟಿರೋ ಕೆಲಸ, ಈ ಎರಡರಿಂದನೇ ನನಗೆ ಆ ಧೈರ್ಯ ಬಂದಿರೋದು. ಅವ್ರೇನಾದರೂ ನನಗೆ ಸಹಾಯ ಮಾಡಿಲ್ಲ ಅಂದಿದ್ದಿದ್ರೆ ಖಂಡಿತವಾಗ್ಲೂ ನಾನು ಇವಾಗ ಈ ಕ್ಷಣಕ್ಕೂ ಪುಕ್ಲಿಯಾಗಿ ಎದುರ್ಕೊಂಡಿರ್ತಾ ಇದ್ದೆ. ಇಷ್ಟು ಧೈರ್ಯವಾಗಿ ನಿಮ್ಮ ಜೊತೆ ಹೊರಗಡೆ ಬರೋದಕ್ಕೂ ಆಗ್ತಿರ್ಲಿಲ್ಲ. ಅಷ್ಟು ಒಂಥರ ಮೆಂಟಲಿ ಡಿಪ್ರೆಷನ್ ಆಗೋಗ್ಬಿಟ್ಟಿದ್ದೆ ನನಗೆ ಗೊತ್ತಾ.
ಹ್ಞೂ ಲಕ್ಷ್ಮಿ, ಇಷ್ಟೊಂದೆಲ್ಲ ಮಾನಸಿಕವಾಗಿ ನೋವು ತಿಂದಿದ್ಯಲ್ವಾ ನೀನು? ಅದು ಯಾಕಾದ್ರೂ ಹೀಗೆ ಮಾಡ್ತಾರಪ್ಪ ನಿಮ್ಮ ತಂದೆ? ಏನು ಕಮ್ಮಿ ಆಗಿದೆ ಅವ್ರಿಗೆ? ಇಬ್ರು ಮುತ್ತಿನಂಥ ಮಕ್ಕಳು, ಒಳ್ಳೆ ಹೆಂಡತಿ, ಎಷ್ಟು ಆರಾಮಾಗಿರ್ಬೋದು. ಆಹ್, ಅದೇನೋ ಅಂತಾರಲ್ಲ, ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರು ಕಲ್ಲಿಲ್ಲ ಅಂತ, ಹಾಗಾಯ್ತು. ಆದರೆ ಲಕ್ಷ್ಮಿ, ನೀನು ಅದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಬೇಡ. ಆಗೋಗಿರೋದೆಲ್ಲ ಬಿಟ್ಬಿಡು, ಮುಂದೆ ಆಗೋದ್ರ ಕಡೆ ಗಮನ ಇರಲಿ. ಚೆನ್ನಾಗಿ ಓದು, ಮತ್ತೆ ಇವಾಗ ಮಾಡ್ತಿರೋ ಕೆಲಸನ ಮುಂದುವರ್ಸ್ಕೊಂಡು ಹೋಗು. ಎಕ್ಸ್ಪೀರಿಯನ್ಸ್ ಆದಮೇಲೆ ಒಳ್ಳೆ ಪೋಸ್ಟ್ ಸಿಗುತ್ತೆ ನಿನಗೆ. ನೀನು ನಂಬಿರೋ ಆ ನಿಮ್ಮ ರವಿ ಸರು ಮುಂದಕ್ಕೆ ಇನ್ನೂ ಒಳ್ಳೆ ದಾರಿನೇ ತೋರಿಸ್ಬೋದಲ್ವಾ?
ಹ್ಞೂ <laughs> ಹಾಗಂತ ಎಲ್ಲನೂ ಅವ್ರ ಮೇಲೆ ಹಾಕೋದಕ್ಕಾಗಲ್ಲ. ಪಾಪ ಅವರು ನನಗೆ ಇಷ್ಟು ಸಹಾಯ ಮಾಡಿರೋದೇ ಹೆಚ್ಚು.
ನೋಡೋಣ ಬಿಡು, ಅಂಥ ಆಪರ್ಚುನಿಟಿ ಏನಾದ್ರು ಬಂದರೆ ಬೇಡ ಅಂತ ಹೇಳ್ಬೇಡ.
<laughs> ಆಯಿತು ಬಿಡಿ, ನೋಡೋಣ. ಬನ್ನಿ ಮೇಲೆ ಹೋಗೋಣ. ರಾಕೇಶ್ ಅವರೇ, ತುಂಬ ಮುಂದೆ ಹೋಗ್ಬೇಡಿ, ಅಲ್ಲಿ ತುಂಬ ಆಳ ಇದೆ ಅಂತ ಹೇಳ್ತಾರೆ.
ಇಲ್ಲ ಲಕ್ಷ್ಮಿ, ಹೋಗಲ್ಲ ತಗೋ.
ಹಾಂ, ತುಂಬ ಜಾರುತ್ತೆ ಅಂತೆ. ತುಂಬ ಪಾಚಿ ಕಟ್ಟಿದೆಯಲ್ಲ, ಮಳೆ ಬಿದ್ದು ತುಂಬಿರೋ ನೀರಿದು, ಆದರೆ ಯಾವಾಗಲೂ ತುಂಬಿರುತ್ತೆ ಅಂತಾರಪ್ಪ.
ಹ್ಞೂ, ತುಂಬಾ ಚೆನ್ನಾಗಿದೆ.
ಸರಿ ಬನ್ನಿ ರಾಕೇಶ್ ಅವರೇ, ಮೇಲೆ ಹೋಗೋಣ. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ದೇವಸ್ಥಾನ ಸಿಕ್ಕೇ ಬಿಡುತ್ತೆ. ಇನ್ನೊಂದು ಸ್ವಲ್ಪ ದೂರ ಹೋದರೆ ಒಳ್ಳೆ ವ್ಯೂ ನೋಡ್ಬೋದು.
ಹೌದಾ? ಹಾಗಿದ್ರೆ ನಡಿ, ವ್ಯೂ ನೋಡೋದಂದ್ರೆ ನಂಗೆ ತುಂಬಾ ಇಷ್ಟ.
<laughs> ಸರಿ ಬನ್ನಿ.
Wow wow wow, very beautiful Lakshmi. ಎಂಥ ವ್ಯೂ ಪ್ಲೇಸ್ ಇದು! ಛೇ, ಮೊಬೈಲ್ ಆದರೂ ತಗೊಬಂದಿದ್ರೆ ಒಳ್ಳೊಳ್ಳೆ ಫೋಟೋ ಆದರೂ ತೆಗಿಬೋದಿತ್ತು.
ಹೌದು ರಾಕೇಶ್ ಅವರೇ, ನಾನು ಕೂಡ ಮೊಬೈಲ್ ತೊಗೊಂಬರ್ಲಿಲ್ಲ. ತಂದಿದ್ರೆ ಒಳ್ಳೊಳ್ಳೆ ಫೋಟೋಸ್ ತೆಗಿಬೋದಿತ್ತು. ನಾನು ಮರ್ತುಬಿಟ್ಟೆ. ಮನೇಲಿ ಒಳ್ಳೆ ರಾಮಾಯಣ ಆಗ್ತಿತ್ತು. ಆ ಟೆನ್ಷನ್ಗೆ ಫೋನೇ ಬಿಟ್ಬಿಟ್ಟೆ ನಾನು.
ರಾಮಾಯಣನ? ಏನಾಯ್ತು ಲಕ್ಷ್ಮಿ?
ಅಯ್ಯೋ ಅದೇನಿಲ್ಲ ಬಿಡಿ ರಾಕೇಶ್ ಅವರೇ, ಅದೆಲ್ಲ ಇದ್ದಿದ್ದೆ.
ಏನಾಯ್ತಂತ ಹೇಳು, ಕೂತ್ಕೋಬಾ ಫಸ್ಟು. ಯಾಕೆ ಲಕ್ಷ್ಮಿ, ಏನಾಯ್ತು?
ಅದು ರಾಕೇಶ್ ಅವರೇ, ಹೇಗೆ ಹೇಳಬೇಕಂತ ಗೊತ್ತಾಗ್ತಿಲ್ಲ.
ಏನಂತ ಹೇಳು ಲಕ್ಷ್ಮಿ.
ಅದು
ಇವಾಗ ಏನಂತ ಹೇಳ್ತೀಯ ಇಲ್ವಾ? ಆ, ನೀನು ನನ್ನ ಒಳ್ಳೆ ಫ್ರೆಂಡ್ ಅಂತ ಅನ್ಕೊಂಡಿದ್ರೆ ಹೇಳು, ಇಲ್ಲಾಂದ್ರೆ ನಾನು ಫೋರ್ಸ್ ಮಾಡಕ್ ಹೋಗಲ್ಲ.
ಅದು ಹಾಗಲ್ಲ. ಸರಿ ಸರಿ ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾನು ನಿಮ್ಮ ಲಕ್ಷ್ಮಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ನಮ್ಮ ವೀಡಿಯೋಸ್ ತಲುಪುತ್ತೆ. ಆದಷ್ಟು ಬೇಗ ನಮ್ಮ ಚಾನಲಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಗೆ ಈ ಕತೆ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಇವತ್ತು ಬ್ಯಾಕ್ ಟು ಬ್ಯಾಕ್ ವಿಡಿಯೋ ಬರ್ತಾನೆ ಇರುತ್ತೆ. ಎಷ್ಟು ವಿಡಿಯೋ ಹಾಕ್ತೀನೋ ಅಂತ ನನಗೆ ಗೊತ್ತಿಲ್ಲ, ಒಟ್ಟು ನೈಟ್ವರೆಗೂ ವಿಡಿಯೋ ಬರ್ತಾ ಇರುತ್ತೆ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.